ಏ ರಾಜದು ಅಮ್ಮ, ನಮ್ದು ಯಜಮಾನ್ಗೆ ನೋಡಿ ಕಣ್ಣನ್ನ ಹೇಗೆ ಮಾಡ್ಬಿಟ್ಟಿದ್ದೀರಾ ನೀವು? ಆ ನಮ್ಮನ್ನ ನೋಡಕ್ಕೆ ಎಷ್ಟು ಚಂದಾಗಿ ಇತ್ತು ಕಣ್ಣು.
ಏಯ್ ಬಾನು, ನಿನ್ ಮುಖ ನೋಡ್ಕೊಂಡು ಕಣ್ಣನ್ ಮಾತ್ರ ಹಂಗ್ ಮಾಡಿದೀನಿ, ಇಲ್ಲಾಂದ್ರೆ ಕಿವಿ ಮೂಗು ಕಾಲು ಕೈ ಎಲ್ಲೆಲ್ಲಿರ್ತೈತೋ ಗೊತ್ತಾಗ್ತಾನೆ ಇರ್ಲಿಲ್ಲ.
ಬಾನು ಆಂಟಿ, ಆದ್ರೂ ಪಾಷಣ್ಣ ಸೂಪರ್ ಸೂಪರ್ ಕಾಣ್ತಾವ್ರೆ ಅಣ್ಣ, ಸೂಪರ್. ಏ ಹಾವೋಜಿ ಹಾವೋ, ಯಾಕೆ ನೀವು ಬೀಳ್ತಾ ಇದ್ದೀರಾ? ಸರಿಯಾಗಿ ನಡೀರಿ ರೋಡಲ್ಲಿ.
ಏಯ್ ಪಾಷಾ, ಡ್ರಾಮಾ ಆಡಿದ್ದು ಸಾಕು, ನೆಟ್ಟಗ್ ನಿಂತ್ಕೋ. ನಾನು ಏನ್ ಜಾಸ್ತಿ ಏಟ್ ಹೊಡ್ದಿಲ್ಲ, ಇನ್ನೂ ನಾಲ್ಕು ಏಟು ಸರಿಯಾಗಿ ಹೊಡಿಬೇಕಾಯ್ತು ನಿನ್ಗೆ.
ಅರೆ ರಾಜಮ್ಮಕ್ಕೆ ಹಜಿ, ನಿಮ್ದು ನಾಲ್ಕು ಹೆಟ್ಗೆ ನಾವು ಹೆಂಗೆ ಹಾಕ್ಬಿಟ್ಟಿದ್ದೀವಿ ನೋಡಿ. ಆ, ಇನ್ನು ನಾಲ್ಕು ಹೆಟ್ ಹೊಡೆದಿದ್ರೆ ನಮ್ಮ ಬೀಬಿನೇ ಬಿಟ್ಬಿಟ್ಟು ಮೇಲಕ್ಕೆ ಮೇಲಕ್ಕೆ ಹೋಗ್ಬಿಡ್ಬೇಕಾಗಿತ್ತು ನಾವು.
ಅಲ್ಲ ಕಣೋ ಪಾಷಾ, ಆ ನನ್ನ ಮೇಲೆ ನಿನ್ನ ಹೆಂಡ್ತಿನ ಕರ್ಕೊಂಡು ಹೋದ್ನು ಅಂತ ಹೋಗಿ ಗೌಡ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ಯಾ ಅಂತಂದ್ರೆ ನಿನ್ಗೆ ಎಷ್ಟೋ ಎಷ್ಟೋ ಧೈರ್ಯವಿರಬೇಕು ನಿನಗೆ. ಆ ಅದು ಈ ಮಾಡ್ರನ್ ಅಜ್ಜಿ ಹತ್ರ ಇಷ್ಟೊಂದು ಧೈರ್ಯ ತೋರಿಸ್ತೀಯಲ್ಲ ನೀನು. ಆ ಬಲೆ ಕಣೋ ಪಾಷಾ, ನಿನ್ನ ಮೆಚ್ಚಿದೆ ಕಣೋ, ಮೆಚ್ಚಿದೆ.
ಕುಜಿ, ನೀವು ಆ, ರಾಜಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಮಾಡಕ್ಕೆ ಕೆಲಸ ಇಲ್ವಾ? ನಾನು ರಾಜಮ್ಮ ಜೊತೆ ಓಡೋಗೋ ವಯಸ್ಸಾ ನನ್ಗೆ? ಆ, ಅದೇನು ಹುಡುಗನ ಓಡೋಗಕ್ಕೆ?
ಕೇಳೆ, ಸರಿಯಾಗಿ ಕೇಳೆ ಬಾನು. ಆ ಹುಡುಗನ್ ಜೊತೆ ಓಡೋದ್ರೆ ನಾಲ್ಕು ಜನ ಆದ್ರೂ ನಂಬ್ತಾರೆ, ಅಜ್ಜಿ ಜೊತೆ ಓಡೋಗೋಳೆ ಅಂತ ಇವನು ಪುಕಾರ್ ಮಾಡಿ ಪಂಚಾಯ್ತಿಗೆ ಸೇರ್ಸ್ಬಿಟ್ಟವನೆ ಅಂದ್ರೆ ಇವನ್ನ ಪಂಚೆ ಉದ್ರೋದಂಗ್ ಹೊಡಿಬೇಕು ನಾನು.
ಅಣ್ಣ, ನಿನ್ ಟೈಮು ಸರಿಯಾಗಿತ್ತು, ನಾಲ್ಕೇ ಅಷ್ಟೇ ಹೊಡೆದಿರೋದು. ಇನ್ನೊಂದ್ಸಲಿ ಕಂಪ್ಲೇಂಟ್ ಕೊಡು, ಹೆಂಗ್ ಊದ ಕೊಡ್ತಾರೆ ನೋಡಿ ಅಂತ ಅಜ್ಜಿ.
ಅಲ್ಲ ಕಣ ಪಾಶ, ಆ ಶಾಂತಮ್ಮನ್ ಮಾತು ಕೇಳ್ಕೊಂಡು ನೀನೋಗಿ ಪಂಚಾಯ್ತಿ ಸೇರ್ಸಿದ್ಯಲ್ಲ, ಸರಿನಾ ಇದು? ಎಷ್ಟು ವರ್ಷದಿಂದ ನನ್ನನ್ನು ನೀನು ನೋಡ್ತಾ ಇದ್ಯಾ, ನಿನ್ನ ಹೆಂಡತಿ ಕರ್ಕೊಂಡು ಓಡೋಗಂಗೆ ಕಾಣ್ತಾ ಇದ್ದೀನೇನೋ? ಆ
ಅರೆ ಹಜಿ, ನಮ್ದು ಬುದ್ಧಿಗೆ ಲದ್ದಿ ತಿಂದಿತ್ತು. ಶಾಂತಮ್ಮಗೆ ಆ ಮಂಗಮ್ಮಗೆ ಮಾತು ಕೇಳಿ ನಾವು ಮಂಗ ಮಂಗ ಹಾಕ್ಬಿಟ್ವಿ. ಹೇ ಹೋ ಹೇ, ನಡಿ ನಡಿ, ಬೇಗ ಬೇಗ ನಡಿ.
ಬಾರೋ ಚಡ್ಡಿ ಚಿಕ್ಕ, ನಿನ್ ಚಡ್ಡಿ ಉದ್ರೋದಂಗ್ ಹೊಡಿಬೇಕಾಯ್ತು. ಕಣ್ಣು ಕಣ್ಣೆಲ್ಲ ನಿನ್ಗೆ ಒಡ್ದ ಹಾಕಿರೋದು, ನಿನ್ ಚಡ್ಡಿ ಚಡ್ಡಿ ಉದ್ರೋದಂಗ್ ಹೊಡಿಬೇಕು. ಆ ಆ ಶಾಂತಮ್ಮನ್ ಜೊತೆ ಸೇರ್ಕೊಂಡು ಆ ಹೋಗಿ ಆ ಗೌಡ್ರ ಹತ್ರ ನನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಏ ರಾಜಮ್ಮ, ಹೊಡೆದಿದ್ದೆಲ್ಲ ಮುಗ್ದೋಯ್ತು, ಇವಾಗ ಹೊಡಿಯಂಗ್ ಗಿಡಿಯಂಗಿಲ್ಲ. ಹಾ, ನನ್ಗೂ ನಿನ್ನಷ್ಟು ವಯಸ್ಸಾಗೈತೆ, ಇನ್ನೊಂದ್ ಎರಡು ಡೇಟ್ ಹೊಡೆದ್ರೆ ಕುಯ್ಕೊಂಡ್ಬಿಡ್ತೀನಿ. ಹಾ, ಹೊಡಿಯೋದ್ ಬೇಡ. ನಾನು ಎಮ್ಮೆ ಸಿಕ್ಕೈತೆ, ಹೊಡ್ಕೊಂಡು ಮನೆಗೆ ಹೋಯ್ತಾ ಇದೀನಿ ನಾನು.
ಏಯ್ ದಡ್ ನನ್ ಮಗನೇ ರಾಮಯ್ಯ, ಎಮ್ಮೆ ಕಳ್ದೋಗಿದ್ರೆ ತಾನೇ ಸಿಗೋದು. ನಾನು ಹೊಡ್ಕೊಂಡು ಹೋಗಿ ತಗೊಬಂದು ಕೊಡ್ತೀನಿ ಅಂತ ಚೆನ್ನಾಗೆ ಗಿಳಿ ಹೇಳ್ದಂಗೆ ಹೇಳ್ಬಿಟ್ಟು ಹೋಗಿದ್ದೀನಿ. ಪಂಚಾಯ್ತಿ ಸೇರ್ಸ್ಬಿಟ್ಟಿದ್ಯಾ ಪಂಚಾಯ್ತಿನ? ನೀನ್ ಎಮ್ಮೆ ತಗೊಂಡೋಗಿ ನಾನೇನೋ ಮಾಡ್ಲಿ? ಹೊಡೆದ್ರೆ ಆನೆ ಆನೆನೇ ಹೊಡಿಬೇಕಣೋ, ಈ ಕರಿ ಎಮ್ಮೆ ತಗೊಂಡೋಗಿ ನಾನೇನೋ ಮಾಡ್ಲಿ?
ರಾಜಮ್ಮ, ಆಗೋಗಿದ್ದು ಆಗೋಗೋಯ್ತು, ಆ, ಬಿಟ್ಬಿಡು ನನ್ನ. ಇನ್ನೊಂದ್ಸಲಿ ಹಿಂಗೆಲ್ಲ ಪಂಚಾಯ್ತಿ ಕೊಡಲ್ಲ ನಾನು. ಆ, ಬಿಟ್ಬಿಡು ನನ್ನ.
ರಾಜಮ್ಮಜ್ಜಿ, ಡೈರೆಕ್ಟ್ ಕೋರ್ಟ್ಗೆ ಹಾಕೋದು. ಇನ್ನೊಂದ್ಸಲಿ ಏನೋ ನೀನು ಎಮ್ಮೆ ಕದ್ಕೊಂಡೋದ್ರೆ.
ಏಯ್ ಮಂಜ, ಆ, ತಂದಿಕ್ಕಿ ತಮಾಷೆ ನೋಡ್ಬೇಡ, ನಾನು ಎಲ್ಲಿಗೂ ಹಾಕಲ್ಲ. ಆ, ಬಿಡು ಬಿಡು, ಜಾಗ ಬಿಡು, ನಾನು ಮನೆ ಕಡೆ ಹೋಗ್ಬೇಕು.
ಏಯ್ ಎಮ್ಮೆ ಕೊಣೋಣೆ, ನನ್ನ ಕಣ್ಣೆಲ್ಲ ಕಾರ್ ಕಾರ್ ಮೇಲ್ ಕಣೋ. ನಮ್ ಬೀಗ್ರು ಯಾರು ಓಡಾಡಿರ್ಬಾರ್ದು ಅಂತ ಕಾರ್ ಕೊಡ್ತೀನಿ ಅಂದವ್ರೆ, ಅದ್ರ ಮೇಲ್ ಕಣೋ ನನ್ನ ಕಣ್ಣು. ಈ ನಿನ್ ಕರಿ ಎಮ್ಮೆ ತಗೊಳಕ್ ನಾನೇನೋ ಮಾಡ್ಲಿ?
ರಾಜಮ್ಮ, ಆ, ನಂದೇನ್ ತಪ್ಪಿಲ್ಲ. ಆ, ಶಾಂತಮ್ಮನೇ ಹೇಳಿದ್ದು, ಆ, ಹಿಂಗೆ ಎಮ್ಮೆ ಕಳ್ದೋಗೈತೆ ಅಂತ, ಆ, ರಾಜಮ್ಮ ಹಿಡ್ಕೊಂಡು ಹೋಗ್ಬಿಟ್ಟವಳು ಅಂತ ಕಂಪ್ಲೇಂಟ್ ಕೊಡು ಅಂತ.
ಏಯ್ ರಾಮಜ, ಆವಾಗಲೇ ಸಗಣಿ ತಿನ್ನಿಸಿದೀನಿ, ಇವಾಗ ಬೇರೆ ಏನಾನ ತಿನ್ನಿಸ್ತಾ ಇರ್ತೀನಿ ನಿನ್ಗೆ. ಆ ಅವಳಿಗೇನೋ ಬುದ್ಧಿ ಇಲ್ಲ, ಮನೆ ಆಳಿ ಅವಳು ಹೇಳ್ತಾಳೆ, ನೀನು ಊರು ಉದ್ಧಾರ ಮಾಡೋನು, ಇಷ್ಟೊಂದು ವಯಸ್ಸಾಗೈತೆ, ನಿನ್ ತಲೆ ಒಳಗೆ ಬುದ್ಧಿ ಇಲ್ವಾ?
ಅರೆ ರಾಜಕ್ಕೆ ಹಮ, ನಮ್ದಕ್ಕೆ ಮನೆಗೆ ಹೋಗದ? ಆ, ನಮ್ದು ಹಸ್ಬೆಂಡು ಹಸ್ಬೆಂಡು ನಮ್ದು ಮನೆಯವರು ಇಲ್ವಾ? ನಿಂತ್ಕೊಳ್ಳಕ್ಕೆ ಹಾಕ್ತಾ ಇಲ್ಲ.
ಏಯ್ ಬಾನು, ಏನ್ ಮಾತು ಅಂತ ಆಡ್ತೀಯಾ? ನನ್ನ ಭಾಷಣ ಇನ್ನೂ ಮುಗ್ದಿಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ. ಆ ನಿನ್ ಗಂಡ ಮಾಡಿರೋ ಕೆಲ್ಸಕ್ಕೆ ನಿನ್ ಮಕ ನೋಡ್ಕೊಂಡು ಬಿಟ್ಟಿದ್ದೀನಿ, ಇಲ್ಲ ನಿನ್ ಗಂಡಂಗೆ ಇವತ್ತು ಏನ್ ಮಾಡ್ತಿದ್ದೆ ನೋಡು.
ಈ ಯೂಟ್ಯೂಬ್ ರಾಮಕ್ಕಂದು ಆ ಹುಡುಗ ಅವನ್ನೆಲ್ಲ ಒಂದು ನಾಮಕರಣ ಕಣಜ್ಜಿ, ಹೋಗ್ಲಿ ಇವ್ರೆಲ್ಲ ಬರ್ಬೇಕು, ಬಿಟ್ಬಿಡಜ್ಜಿ, ಹೋಗ್ಲಿ ಇವ್ರನ್ನೆಲ್ಲ.
ಏಯ್ ಮಂಜ, ನೀನ್ ಹೇಳಿದ್ದು ಕರೆಕ್ಟು ಕಣೋ, ಅದಕ್ಕೆ ಎರಡೆರಡು ಡೇಟು ಕಮ್ಮಿ ಹೊಡೆದಿದ್ದೀನಿ, ಇಲ್ಲಾಂದ್ರೆ ಎದ್ದೊಳಕಾಗ್ಬಾರ್ದಾಗಿತ್ತು ಇವ್ರಿಗೆ, ಹಂಗ್ ಕೊಡ್ತಿದ್ದೆ ಸರಿಯಾಗಿ ಗೂಸನ.
ಜಮ ಬಿಟ್ಬಿಡು, ನಾನು ಹೋಯ್ತೀನಿ ಮನೆಗೆ, ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ.
ನಾವೇನು ಸುಡ್ಗಾಡ್ಗೆ ಹೋಯ್ತೀವೇನೋ, ನಾವು ಮನೆಗೆ ಹೋಗೋದು. ಅಚ್ಚುಕಟ್ಟಾಗಿ ನಾನು ಸಂತೆಯಿಂದ ಹಾಡು ಹೇಳ್ಕೊಂಡು ಎಮ್ಮೆ ಮೇಲೆ ಕುತ್ಕೊಂಡು ಎಷ್ಟು ಖುಷಿ ಖುಷಿಯಾಗಿ ಮನೆಗೆ ಹೋಯ್ತಿದ್ದೆ. ಯಾವುದೋ ಪಂಚಾಯ್ತಿ ಅಂತೆ ಪಂಚಾಯ್ತಿ.
ಮಜ ಇದೆಲ್ಲ ಬೇಕಾಗಿತ್ತ ಈ ವಯಸ್ಸಲ್ಲಿ? ನೆಮ್ಮದಿಯಾಗೆ ಎರಡ್ ಮುದ್ದೆ ಇಟ್ಕೊಂಡ್ಕೊಂಡು, ಆ ಎರಡ್ ಸಿಗರೇಟ್ ಸೇತ್ಕೊಂಡು ಇರೋದ್ ಬಿಟ್ಬಿಟ್ಟು ನೀನು ಪಂಚಾಯ್ತಿ ಸೇರ್ತೀಯ, ಪಂಚಾಯ್ತಿ ಅದು ಈ ರಾಜಮ್ಮ ಅಜ್ಜಿ ಮೇಲೆ.
ಹಂಗೆ ಕೇಳ ಮಂಜ, ಇವನಿಗೆ ವಯಸ್ಸಾಗೈತಷ್ಟೇ, ಬುದ್ಧಿ ಬುದ್ಧಿ ಬೆಳ್ದಿಲ್ಲ. ಆ ಬುದ್ಧಿ ಇರೋನ್ ಯಾರನ ಹಿಂಗ್ ಮಾಡ್ತಿದ್ರ? ಅವಳು ಯಾರೋ ಶಾಂತಮ್ಮ ಹೇಳದ್ಲಂತೆ, ಇವನು ಪಂಚಾಯ್ತಿ ಸೇರ್ಸ್ಬಿಟ್ನಂತೆ. ಒಳ್ಳೇದು ಕೆಟ್ಟದ್ನ ಯೋಚನೆ ಮಾಡ್ತಾನೆ ಸೇರ್ಸ್ಬೇಕು.
ಅರೆ ರಾಜಮ್ಮಕ್ಕೆ ಹಜಿ, ಶಾಂತಮ್ಮಗೆ ಹಿಡ್ಕೋ, ಇಲ್ಲ ಮಂಗಮ್ಮಗೆ ಹಿಡ್ಕೋ, ನಮ್ಮನ್ನ ಬಿಟ್ಬಿಡು ಹಜಿ, ಬಿಟ್ಬಿಡು, ಮನೆಗೆ ಹೋಗ್ಬೇಕು, ಹೊಟ್ಟೆಗೆ ಹಸಿತೈತೆ ನಮ್ಗೆ.
ಏಯ್ ಬಾನು, ಅಲ್ಲೇ ಹೋಟ್ಲಲ್ಲಿ ಒಳ್ಳೆ ಮಸಾಲೆ ದೋಸೆ ಕೊಡ್ತೀನಿ ಅಂದೆ, ನೀನೇ ಬೇಡ ಅಂತ ಬಂದೆ ತಾನೆ?
ಅರೆ ಹಜಿ, ಮಸಾಲ್ಕೆ ದೋಸೆ ನಿಮ್ದು ಬಾಯಲ್ಲೇ ಬರ್ಲಿಲ್ಲ. ಮೇಕಪ್ ಸೆಟ್ಗೆ ಕಣಜ್ಜಿ ಹೇಳಿದ್ದು ನಾವು, ಮೇಕಪ್ ಸೆಟ್ಟು ಇಲ್ಲ ಏನೂ ಇಲ್ಲ. ನಮ್ಮ ಯಜಮಾನರನ್ನ ಸೆಟ್ ಮಾಡ್ಕೊಂಡು ಇವಾಗ ಮನೆಗೆ ಕರ್ಕೊಂಡು ಹೋಗೋಷ್ಟಕ್ಕೆ ನಮ್ಗೆ ಪ್ರಾಣ ಪ್ರಾಣಗೆ ಹೋಗ್ಬಿಡುತ್ತೆ.
ಏಯ್ ರಾಮಜ, ಕರೆಕ್ಟಾಗಿ ನೋಡ್ಕೋ, ಇದೇ ಎಮ್ಮೆ, ಆಮೇಲೆ ಈ ಎಮ್ಮೆ ಎಲ್ಲ ಬೇರೆ ಎಮ್ಮೆ ಅಂತ ತಗೊಂಡೋಗಿ ಮತ್ತೆ ಪಂಚಾಯತ್ ಸೇರ್ಸ್ಬೇಡ. ಇದೇ ಎಮ್ಮೆ ತಗೊಂಡು ನೀನ್ ಬುಲ್ಡೆ ಹೊಡೆದಾಕ್ಬಿಡ್ತೀನಿ, ಕರೆಕ್ಟಾಗಿ ಕೇಳ್ಕೊ.
ಆಯ್ತು ಬುಡಜ್ಜಿ, ಇದೇ ಎಮ್ಮೆನೆ.
ನಿಂತ್ಕೊಳಕ್ ಶಕ್ತಿ ಇಲ್ಲ, ಓಡಾಡಕ್ ಶಕ್ತಿ ಇಲ್ಲ, ಆ ಒಂದಷ್ಟು ಊರ ನಡೀತ್ಯಾ ಕುತ್ಕತ್ತೀಯ. ಆ ನಿನಗ್ ಬೇಕಾಗಿತ್ತ ಈ ವಯಸ್ಸಲ್ಲ ಪಂಚಾಯ್ತಿನ?
ಅರೆ ರಾಮದು ಹಜ, ನಾವು ಹೇಳಿದ್ವಲ್ಲ ಆ ಶಾಂತಮ್ಮಕ್ಕೆ ಮಾತು ಕೇಳೋದು ಬೇಡ, ನಾವು ಮನೆಗೆ ಹೋಗೋಣ ಅಂತ, ನೀವು ಕೇಳಲಿಲ್ಲ ನೋಡಿ, ನಿಮ್ಗೂ ನಮಗೂ ಕಣ್ಣು ಹೆಂಗೆ ಮಾಡಿಬಿಟ್ಟವ್ರೆ ಅಜ್ಜಿ.
ಏ ರಾಮಜ್ಜ ಹೋಗು, ಇವತ್ತು ಬಚಾವಾಗೋದೆ. ನನ್ನ ಯೂಟ್ಯೂಬ್ ರಾಮಕ್ಕಂದು ಹುಡುಗಂದು ನಾಮಕರಣ ಐತೆ, ಎಲ್ಲಾರು ನೀಟಾಗಿ ಡ್ರೆಸ್ ಮಾಡ್ಕೊಂಡು ಅವ್ರ ಮನೆ ತಕ್ ಬರ್ಬೇಕು. ಇಲ್ಲಿ ನಡೆದಿರೋದು ಇಲ್ಲೇ ಬಿಟ್ಬಿಡ್ಬೇಕು ಅಷ್ಟೇ, ಅರ್ಥ ಆಯ್ತಾ? ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ರಾಮಜ್ಜ ಭಾಷಾ ಸೇರ್ಕೊಂಡು ಎಂಥ ಕೆಲಸ ಮಾಡಿಟ್ಟವ್ರೆ ನನಗೆ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತಾ ಇರ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ ಕಮೆಂಟ್ಸ್ ಮಾಡಿ. ಈ ಮಾಡರ್ನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಬರ್ಲೇನಪ್ಪ. ಎಲ್ರಿಗೂ ಕೂಡ ಒಳ್ಳೇದಾಗಲಿ.